ಗೈಸ್, ನಾನು ಹೆಂಗೆ ಇದ್ವಿ ಶಿವಮೊಗ್ಗದಲ್ಲಿ, ನಾನು ಮತ್ತೆ ನಮ್ಮಮ್ಮ. ಅಪರೂಪದವ್ರು ಬಂದರು ಇವಾಗ ಜಸ್ಟ್. ಇಲ್ಲ ನೋಡ್ರಿ, ನಮ್ಮ ಅಪ್ಪಾಜಿ ಎಂಟ್ರಿ ಕೊಟ್ಟಾರೆ, ಅವ್ರು ಜಸ್ಟ್ ಇವಾಗ ಬಂದರು. ಸೊ ಬನ್ನಿ, ಇನ್ನು ಅವಾಗಿಂದ ಇಲ್ಲೇ ಇದ್ದೀನಿ. ಈಗ ಒಂಚೂರು ಒಂದು ಸ್ಕ್ರೀನ್ ಗಾರ್ಡ್ ಹಾಕ್ಸ್ಬೇಕು ಅಂತ ಇದ್ದೆ, ಬಟ್ ಇದು ಓಪನ್ನೇ ಇಲ್ಲ. ನೋಡುವ ನೋಡ ಬೇರೆ. ಮತ್ತೆ ಆಟೋ ತಗೊಂಡು ಇವಾಗ ಮಾಲಿಂದ ಒಂದು ಸ್ವಲ್ಪ ಒಂದು ಕಡೆ ಹೊರಟ್ವಿ. ಅದು ಒಂದು ಸ್ವಲ್ಪ ಸೀಕ್ರೆಟ್, ನಿಮಗೆ ಈ ತಿಂಗಳಲ್ಲೇ ಗೊತ್ತಾಗತ್ತೆ ಅದು. ಅದಕ್ಕೆ ಹೇಳಿದೆ ಸೀಕ್ರೆಟ್ ಅಂದ್ರೆ ಏನು ಅಂತ ಹೇಳ್ತಾರೆ. ಹೋಗುವ, ಇವಾಗ ಒಂದ್ ಕಡೆ ಪ್ಲೇಸಿಗೆ ಹೋಗ್ತಿದೀವಿ, ಅದು ಸೀಕ್ರೆಟ್.
ಮಳೆ ಬಂದು ಹೋಗಿದ್ವಿ, ಗೊತ್ತಿಲ್ಲ ನಮಗೆ.
Let's go. So guys, ಎಲ್ಲರಿಗೂ welcome or welcome back to my another vlog guys.
ಎಂತ ಮಾಡ್ತಿದ್ವಿ? Customer
ಇವತ್ತು ನಾನು ಬಂದಿರೋದು ಶಂಕರ್ ಮಠ್ ರೋಡಿನ ಶಿವಮೊಗ್ಗದಲ್ಲಿದ್ದೀನಿ ಆ್ಯಕ್ಚುಲಿ ನಾನು.
ಕಸ್ಟಮರ್
ಇಲ್ಲೊಂದು ಸ್ವಲ್ಪ ಒಂದು ಬೇರೆ ಪರ್ಸ್ನಲ್ ಕೆಲಸ ಇತ್ತು.
ಹಾಂ
ಸೊ ನಾನು ಹಳೆ ವಿಡಿಯೋ ಅಲ್ಲೇ ಎಂಡ್ ಮಾಡಿದೆ, ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಕಸ್ಟಮರ್
Let's go, ಹೋಗುವ.
ಹಾಂ.
ಸೊ ಇವಾಗ ಫೈನಲಿ ಕಾರ್ ಶೋರೂಮ್ ಹತ್ರ ಹೋಗ್ತಾ ಇದ್ದೀವಿ. Let's go. ಎಲ್ಲರೂ ಸೇರಿ ಮನೇಲೆಲ್ಲ ಹಾಯ್. ಸೊ ಫೈನಲಿ ನಾನು ಬಂದೆ ಶೋರೂಮ್ ಹತ್ರ. ಇವಾಗ ಸರ್ವೀಸಿಗೆ ಎಲ್ಲ ಆಗಿದೆಯಂತೆ. ಒಂದು ಸ್ವಲ್ಪ ಗಾಡಿ ಎಲ್ಲ ರೆಡಿಯಾಗಿ ಇವಾಗ ಡೈರೆಕ್ಟಾಗಿ ನಾವು ಹೋಗೋದು ಅಲ್ಲ, ವೀಲ್ ಅಲೈನ್ಮೆಂಟಿಗೆ ಹೋಗಿದ್ದಲ್ಲ ಗಾಡಿ, ವೀಲ್ ಅಲೈನ್ಮೆಂಟಿಗೆ ಹೋಗಿದೆ. ಇನ್ನೊಂದು ಐದು ನಿಮಿಷ ಕೊಡ್ತೀನಿ ಅಂದಿದ್ದಾರೆ. Let's go, weight ಮಾಡೋಣ. ನೋಡಿ ಒಂದ್ಸಲಿ ಶೋರೂಮನ್ನು ತೋರಿಸ್ತೀನಿ ಹೆಂಗಿದೆ ಅಂತ. ನೋಡಿ ಗೈಸ್, ಎಷ್ಟೋ ಗಾಡಿಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ನಾವು ವೆಯ್ಟಿಂಗ್ ರೂಮಲ್ಲಿ ಕೂತಿದ್ದೀವಿ ಇವಾಗ. Let's go, ಎಷ್ಟೊತ್ತಾಗತ್ತೆ ನೋಡೋಣ.
ಗೊತ್ತಾ?
ಸೊ ಗೈಸ್, ಫೈನಲಿ ನಾನು ವಾಪಸ್ಸು ಮನೆ ಕಡೆ ಹೊರಟಿದ್ದೀನಿ ಇವಾಗ. ಅಷ್ಟು ವಿಡಿಯೋ ಮಾಡೋಕ್ಕಾಗಿಲ್ಲ, ಬಟ್ ನಾನು ಹಳೆ ವಿಡಿಯೋದಲ್ಲಿ ಅಂದರೆ ಹೋದ ವಿಡಿಯೋದಲ್ಲಿ ಕಂಟಿನ್ಯೂ ವಿಡಿಯೋ ಇದೆ ಶಿವಮೊಗ್ಗದ ಬಗ್ಗೆ. ಸೊ ಬನ್ನಿ, ಇವಾಗ ಡೈರೆಕ್ಟಾಗಿ ಮನೆಗೆ ಹೋಗಿ ಸಿಗ್ತೀನಿ. ನಂದು ಟ್ರಾವೆಲಿಂದು ವಿಡಿಯೋ ಮಾಡೋಣ ಅಂದರೆ ಕತ್ಲಾಗಿದೆ ಆಗಲೇ, ನೋಡ್ಬೋದು ನೀವು. ಸೊ ಬನ್ನಿ, let's go. So finally ಬಂದ್ವಿ ಮನೆಗೆ. ನಮ್ಮ ಅಪ್ಪಾಜಿಗೆ ಅಲ್ಲೇ ಪಾರ್ಲರಲ್ಲೇ ಎಳ್ಕೊಂಡು ಇವಾಗ ಅವ್ರು ಬೈಕ್ ತಂದರು. ನಮ್ಮ ಹಳೆಯ ಹುಲಿ ಮತ್ತೆ ಸರಿಯಾಗಿದೆ, ನೋಡ್ಬೋದು. ವಾ, ಬ್ಯಾಕ್ ಟು ಹೋಮ್ ಬಂದಿದೆ. ಸೊ ಗೈಸ್, ಬೇಗ ಬೇಗ ಒಂದು ಲೈಕ್ ಒತ್ತಿ, ಶೇರ್ ಒತ್ತಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ಯಾನಿಗೂ ಇನ್ನೂ ಊಟ ಹಾಕಿಲ್ಲ, ಬೆಕ್ಕಿಗೆ ಊಟ ಹಾಕಿಲ್ಲ. ಸೊ let's go, ಹೋಗುವ. ಸೊ ಗೈಸ್, ಫೈನಲಿ ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಅಪ್ ಆಗಿ ಇವಾಗ ಬಂದೆ ಜಸ್ಟ್ ರಿಟರ್ನ್. ನಮ್ಮ ಬ್ರೌನಿಗೂ ಇವಾಗ ಫುಡ್ ಹಾಕಿ. ಸೊ ಡ್ಯಾನಿ ನಮ್ಮ ಅಪ್ಪಾಜಿ ಕರ್ಕೊಂಡು ಹೋಗಿದ್ದಾರೆ ಹೊರಗಡೆ. ಒಂದು ಸ್ವಲ್ಪ ಊಟ ಮಾಡೋಣ, ಇನ್ನೂ ಊಟ ಮಾಡಿಲ್ಲ ನಾನು. ಊಟ ಮಾಡಿ ಮತ್ತೆ ಸಿಗುವ.
ಸೊ ಗೈಸ್, ಇವಾಗ ಮಲಗ್ತೀನಿ. ಆ್ಯಕ್ಚುಲಿ ಇದನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ಈಗಾಗಲೇ ಹನ್ನೊಂದು ಗಂಟೆ ಆಗ್ತಾ ಬಂತು. ಸೊ ನಮ್ಮ ಮನೇಲಿ ಮತ್ತೊಂದು ಸಲ ಸೂಫ್ ರೂಮ್ಸು ನೋಡ್ತಾಯಿದ್ರು, ನಮ್ಮ ಅಪ್ಪಾಜಿ ನೋಡಿರಲಿಲ್ಲ. ಸೊ ಅದು ನೋಡ್ತಾಯಿದ್ರು. ಸೊ ಬನ್ನಿ ಮಲಗುವ ಇವಾಗ, ಮಲಗ್ತೀನಿ ಇವಾಗ, ಮಲಗೋಣ guys, let's go.
The next day.
So guys, ಇವಾಗಷ್ಟೇ ಎದ್ದೆ ನಾನು. ಎದ್ದು ಇವಾಗ ಡ್ಯಾನಿ ಎಲ್ಲೋ ಓಡೋಗಿದೆಯೇನೋ, ಓ ಅಲ್ಲಿದ್ದಾನೆ, ಹೆದ್ರಿದ್ಬಿಟ್ಟೆ ಒಂದೇ ಸಲ. ಇಲ್ಲ ನೋಡ್ರಿ ಇಲ್ಲಿದ್ದಾನೆ. ಸೊ ಇವತ್ತು ತಿಂಡಿ ಏನು ಗೊತ್ತಾ, ಮತ್ತೆ ಕಾಂಕ್ರೀಟು. ಅಯ್ಯೋ ತಿನ್ನೋಕ್ಕಾಗಲ್ಲ ನನ್ನ ಕೈಯಲ್ಲಂತೂ. ಇದು ನಮ್ಮಮ್ಮ ನೋಡಿ ಇಷ್ಟೇನೋ ಹಾಕ್ತಾರೆ ಉಪ್ಪಿಟ್ಟಿಗೆ, ವೆಜಿಟೇಬಲ್ಸ್ಗಳು ರೆಡಿ ಆಗ್ತಾ ಇದೆ ಇವಾಗ. ಸೊ ಬನ್ನಿ ಬೇಗ ಬೇಗ ತಿಂಡಿ ತಿನ್ನೋಣ. ಫ್ರೆಶ್ ಅಪ್ ಆದೆ ಆವಾಗಲೇ, ಫ್ರೆಶ್ ಅಪ್ ಆಗಿ ಸ್ವಲ್ಪ ತಿಂಡಿ ತಿನ್ನೋಣ. Let's go. ಆಮೇಲೆ ತಿಂಡಿ ತಿನ್ನೋಣ ಅಂತ ಹೇಳಿ ಬನ್ನಿ. ಡ್ಯಾನಿಗೆ ಹೆಂಗೆ ಸ್ನಾನ ಮಾಡಿಸ್ತೀನಿ ಅನ್ನೋದು ತೋರಿಸ್ತೀನಿ. Let's go. Finally ಹಂಗೋ ಹಿಂಗೋ ಮಾಡಿ ತಿಂಡಿ ತಿಂತಾ ಇದ್ದೀನಿ. Let's eat it. So full car wash ಮಾಡ್ತಾ ಇದ್ದೀನಿ ಇವಾಗ. ಇಲ್ಲಿ ನೋಡಿ, ಕಾರ್ ವಾಶ್ ಮಾಡಿ ಮತ್ತೆ ಸಿಗ್ತೀನಿ. ಸೊ ಗೈಸ್, ಇವತ್ತು ಎಲ್ಲ ಮುಗೀತು, ಕಾರ್ ತೊಳೆದಾಯ್ತು. ನೋಡ್ಬೋದು ನೀವು, ಕಾರ್ ತೊಳೆದು ನಿಲ್ಲಿಸಿದ್ದೀನಿ. ಬಟ್ ಇವತ್ತು ಸಂಡೇ, ಎಲ್ಲರೂ ಹೋಗೋಣ ಅಂದ್ಕೊಂಡೆ, ಬಟ್ ಯಾಕೋ ಮನಸ್ಸಾಗಿಲ್ಲ. ಸೊ ಇವತ್ತು ಮನೇಲೇ ಇದ್ದೀನಿ. ಬನ್ನಿ ಇವತ್ತು ಮನೇಲಿ ಏನೇನು ಮಾಡೋಣ, ಏನೇನು ಮಾಡೋದು ನೋಡೋಣ. Let's go. So finally ನಮ್ಮ ಅಮ್ಮನೂ ಇವಾಗ ನಮ್ಮ ಅಜ್ಜಿ ಮನೆಗೆ ಹೋದರು. ಸೊ ಅಲ್ಲೊಂದು ಫಂಕ್ಷನ್ ಇತ್ತಂತೆ. ಸೊ ಬನ್ನಿ, ಇವತ್ತು ಒಬ್ಬನೇ, ಬನ್ನಿ ಏನೇನು ಮಾಡೋದು ನೋಡೋಣ. ಗೈಸ್, ಟೈಮ್ ಏನೋ ಎರಡು ಏಳಾಯಿತು. ಸೊ ನಾನು ಇನ್ನೂ ಮೂವಿ ನೋಡ್ತಾ ಇದ್ದೀನಿ, ಏನೂ ಕಂಟೆಂಟೇ ಇಲ್ಲ ಗೈಸ್. ಇವತ್ತು ಮಲಗಿದ್ದೀನಿ ನಾನು, ಈ ಕಡೆ ಕ್ಯಾಮ್ರಾನ ಸ್ವಿಚ್ ಮಾಡಲ್ಲ. Let's go, ನೋಡುವ ಕಂಟೆಂಟ್ ಸಿಗುತ್ತಾ ಏನು ಅಂತ. ಗೈಸ್, ಹಂಗೆ ಹಿಂಗೆ ಸ್ನಿಕ್ಕರ್ಸ್ ತಿಂದು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. Let's go. So finally ನಮ್ಮ ಅಮ್ಮನೂ ಬಂದರು ಮನೆಗೆ. ಸ್ವಲ್ಪ ಜನ ನೆಂಟರು ಬಂದಿದ್ದಾರೆ. ಸೊ ಬನ್ನಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ ಆಮೇಲೆ ಏನು ನೆಕ್ಸ್ಟು ಅಂತ ನೋಡುವ. Let's go. ಸರ್ವಿಸಿಗೆ ಕೊಟ್ಟಿದ್ದು ಹಾಗೆ ಇದೆ ಇನ್ನು, ಅದನ್ನೂ ಒಂದು ಸ್ವಲ್ಪ ಒಳಗೆ ತೆಗ್ದಿಡಬೇಕು. Let's go. Okay guys, ಇವಾಗ ಸುಮ್ಮನೆ ಮಾಡೋಕ್ಕೆ ಕಸ್ಬಿಲ್ಲ. ಈಗ ಆ್ಯಕ್ಚುಲಿ ಹೋದರು ಇವಾಗ ನೆಂಟರಲ್ಲ. ಸೊ ನಾನು ಅದು ಸ್ವಲ್ಪ ಬ್ಲಾಗಲ್ಲಿ ತೋರ್ಸೋಕ್ಕಾಗಿಲ್ಲ, ಮಾತಾಡ್ತಾ ಇದ್ವಿ. ಸೊ ಬನ್ನಿ, ಮಾಡೋಕ್ಕೆ ಕೆಲಸ ಇಲ್ಲ. ಸೊ ಒಂದು ಸ್ವಲ್ಪ ನನ್ನ ಶೂ ಎಲ್ಲ ಕೆಸರಾಗಿತ್ತು. ಆ್ಯಕ್ಚುಲಿ ನಮ್ಗೆ ಗೊತ್ತಲ್ಲ, ಮಲೆನಾಡಲ್ಲಿ ಮಳೆ ಹೆವೀ ಬರ್ತಾಯಿತ್ತು ಒಂದು ವಾರದ ಹಿಂದೆ, ಒಂದು ವಾರ ಎರಡು ವಾರದ ಹಿಂದೆ ಹೆವಿ ಮಳೆ ಬರ್ತಾಯಿತ್ತು. ಸೊ ಇವಾಗ ಒಂಚೂರು ಅಡ್ಡಿಲ್ಲ, ಮಳೆ ನಿಂತಿದೆ ಇವಾಗಂದರೆ ಒಂದು ವಾರ ಆಯಿತು ಆಲ್ಮೋಸ್ಟ್ ಮಳೆ ಇಲ್ಲ. ಬನ್ನಿ ಒಂದು ಸ್ವಲ್ಪ ಶೂ ರೆಡಿ ಮಾಡ್ಕೊಬೇಕು. ಒಂದು ಪರ್ಸ್ನಲ್ ಒಂದು ಸ್ವಲ್ಪ ದಿನದಲ್ಲಿ ನಿಮಗೆ ಒಂದು ಗೊತ್ತಾಗತ್ತೆ. ಸೊ ಬನ್ನಿ, ಅದಕ್ಕೆ ಪ್ರಿಪ್ರೇಷನ್ ಸ್ವಲ್ಪ. Let's go.
ಸೊ ಗೈಸ್, ಶೂ ಮುಂದೆ ಅಷ್ಟೇ ಇಷ್ಟೇ ಕೊಡೆ ಆಗಿರೋದು, ಇಷ್ಟೇ ಅಂದರೆ ಜಾಸ್ತಿನೇ ಆಗಿದೆ. ಬಟ್ ಬನ್ನಿ ಒಂದು ಸ್ವಲ್ಪ ಕ್ಲೀನ್ ಮಾಡಿ ಮತ್ತೆ ಸಿಗ್ತೀನಿ. ನಿಮಗೆ ಒಂದು ಮಿರಾಕಲ್ ತೋರಿಸ್ಲಾ? ಏನಂದರೆ, ಅಂದರೆ ಬೇರೆಯವ್ರ ಮನೇಲಿ ಹೆಂಗೆ ಅಂತ ಗೊತ್ತಿಲ್ಲ, ನಮ್ಮ ಮನೇಲಿ ಈ ಥರ ಬೆಳೆದಿದೆ. ಇಲ್ಲಿ ನೋಡಿ, ಪಪ್ಪಾಯ ಎಷ್ಟು ಬಿಟ್ಟಿದೆ ಒಂದೇ ಗಿಡದಲ್ಲಿ. ಇಷ್ಟು ಎಲ್ಲ ಕಡೆನೂ ಬೆಳೆಯತ್ತಾ ಇಲ್ಲ ಇಲ್ಲೇ ಇದೆ ಏನು ರೇರಾ ಅನ್ನೋದು ನನಗೆ ಕಮೆಂಟ್ ಮಾಡಬೇಕು. ಇನ್ನೂ ಮೇಲ್ಗಡೆ ಹೂವೆಲ್ಲ ಬಿಟ್ಟಿದೆ ನೋಡಿ, ಅಲ್ಲಿ ಮೇಲ್ಗಡೆ ಹೂವೆಲ್ಲ ಇನ್ನೂ ಬಿಟ್ಟಿದೆ. ಸೊ ಹೇಗಿದೆ? ಆಮೇಲೆ ಇದು ಇನ್ನೂ ಸಣ್ಣ ಗಿಡ ಆದರೂ ನೋಡಿ ಎಷ್ಟು ಬಂದಿದೆ ಪಪ್ಪಾಯ. ಏನು ಹೇಳಿ, ಗಮ್ಮತ್. ಸೊ ಬನ್ನಿ, ಈಗ ಇಷ್ಟು ಐಟಮ್ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡ್ಕೊಳಕ್ಕೆ. Let's go clean ಮಾಡಿ. ಆಯ್ತು, ಬೆಳಗ್ಗೆ ಕಾರ್ ತೊಳೆದಿದ್ದು ಹಾಗೆ ಇಟ್ಬಿಟ್ಟಿದ್ದೀನಿ. ಬಂದು ಮನೇಲಿ ನೋಡಿದ್ರೆ ಉಗಿರಿ ಮಕ್ಕೆ ಅಂತಾರೆ. ಸೊ ಬನ್ನಿ, ಇದೊಂದು ಸ್ವಲ್ಪ ಶೂನ ಕ್ಲೀನ್ ಮಾಡ್ಕೊಂಡು ಮತ್ತೆ ಸಿಗ್ತೀನಿ. Let's go guys. So ಈ ಥರ ಫೋಮನ್ನು ಅಪ್ಲೈ ಮಾಡಿಬಿಟ್ಟೆ. ಇದನ್ನ ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಹಾಗೆ ಬಿಡಬೇಕು ಕೊಳೆ ಹೋಗ್ಬೇಕಂದ್ರೆ. ಬೆಸ್ಟ್ ಅನ್ಕೊತೀನಿ ಈ ಥರದ್ದೊಂದು ಇದ್ದರೆ. ನೋಡಿ ಇವಾಗ ಬರ್ತಿದ್ದಾರೆ, ಹೋಗಿದ್ದು ಎಷ್ಟೊತ್ತಿಗೆ ಬರೋದು ಎಷ್ಟೊತ್ತಿಗೆ ನೋಡಿ. ನಮ್ಮ ಅಪ್ಪಾಜಿ ನೋಡಿ
ಇದೇನಿದು ಗಲೀಜು? ಪೂರ್ಣಿ ಬರ್ತೀರಾ ಅಂತ ನಾನು ನಂಬ್ಕೊಂಡಿರ್ತೀನಿ.
ಶೂ ಕ್ಲೀನ್ ಮಾಡಿದ್ದದು.
ಹಾಂ, ಅದೆಲ್ಲ ಗೊತ್ತಿಲ್ಲ, I don't know.
ಸ್ವಲ್ಪ ಪೇಟೆಗೆ ಬಂದಿದ್ದೆ. ನಮ್ಮ ಪ್ರಥಮ ಪ್ರಥಮ ಗಾಡಿ ಓಡಿಸ್ತಾ ಇದ್ದಾನೆ. ಸೊ ಬನ್ನಿ ಹೋಗುವ. ಸೊ ಇವಾಗ ಫೈನಲಿ ಕಟಿಂಗ್ ಮಾಡ್ಸಕ್ ಹೋಗ್ತಾ ಇದ್ದೀನಿ ತುಂಬಾ ದಿನದ ನಂತರ. ಬನ್ನಿ ಕಟಿಂಗ್ ಮಾಡಿಸ್ಕೊ ಬರೋಣ. Let's go guys. Tapasvi meetup meetup meetup
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
meetup cutting ಮಾಡ್ಸೇನಂತೆ, ಭಾರಿ ನೈಸ್ ಆಗಿದೆ. ಒಂದು ನೋಡ್ರಿ
ನನ್ನ ಮಕ್ಕಳು ಶಿವಮೊಗ್ಗ ಸ್ಲಮ್ ಮಾಡಿಟ್ಟಾರಲ್ಲಿ.
ಸ್ಲಮ್.
ಏನ್ ಮಾಡಿವಿ? ಸ್ಲಮ್.
ಇವನ್ ನೋಡಿದ್ರೆ ಹಂಗೆ ಕಾಣಿಸಲ್ಲ. ಬೆಳಿಗ್ಗೆ ಓಯ್ ಬೆಳಿಗ್ಗೆ ಕಸ ಯಾಕೆ ಇವನೇ ಬರೋದ್ ನೋಡ್ರಿ.
ಇವನಾದ್ರು ಸ್ವಲ್ಪ ಶಿಸ್ತಾಗಿದೆ.
ಬೇಕಾದ್ರೆ ರೋಡಲ್ಲಿ ರೋಡ್ ಕ್ಲೀನ್ ಮಾಡ್ತಾ
ಮುಖಂಡಿರ್ತಾನೆ.
ಸರಿ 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 ಗೈಸ್, ಕಟಿಂಗ್ ಮಾಡ್ಸೋಣ ಅಂತ ಹೇಳಿ ನಾಲ್ಕು ಅಂಗಡಿ ಕಡೆ ಹೋದೆ. ನಾಲ್ಕು ಅಂಗಡಿಲೂ ಏನಾಗ್ಬಿಟ್ಟಿದೆ, ಭಾರಿ rush.
ಮೇಲ್ಗಡೆದ ಕೆಳಗಡೆದ ಮೇಲ್ಗಡೆದ ಕೆಳಗಡೆ
Bye guys, bye bye bye.
ಇವನೇ ನೋಡ್ರಿ ಶಿವಮೊಗ್ಗದ ಮುಖ ಮುಖ ತೋರ್ಸು ಮುಖ.
Shivamogga slum ಮಾಡಿದ್ದೀವಿ ನೋಡ್ರಿ, ಮುಖ ನೋಡ್ಕೊಳ್ಳಿ. ಬಾ ಹೋಗೋಣ, let's go.
ಭವನ್ ಏ ನಿಮ್ ಗಾಯ್ಸ್ ನೋಡಿ ಇವರೇ Shivamogga slum.
ಈ ಕಡೆ ಈ ಕಡೆ I D ತೋರ್ಸ ನಿಂದು, I D ತೋರ್ಸ ನಿಂದು ಫಸ್ಟ್.
D L D L ಏಯ್ D L ತೆಗಿ ಸಾಕು. ಡಿ ಎಲ್ ಏಯ್
I D ತೋರ್ಸ ನಿಂದು ಫಸ್ಟ್.
ಸರ್, I D ಅದು I D card ಮನೇಲಿ ಐತೆ ನಿಮಗೆ. ಏಯ್ ಪಿ ಸಿ ತಗೊಳ, ಗಾಡಿ ಸೀಸ್ ಮಾಡ.
ಗಾಡಿ ರಿಜಿಸ್ಟರ್ ಮಾಡ.
ಏನ್
ಬಟ್ಟೆ ಎಲ್ಲ ಇದು ಯಾವ್ದಿದು?
ನಾವು ಸಿವಿಲ್ ಡ್ರೆಸ್ ಅಲ್ಲಿ ಇದ್ದೀವಿ.
ಸಿವಿಲ್ ಅಲ್ಲಿ ಇದೀವಿ. ನಿನಗೆಲ್ಲ ಯಾಕದ? ಏಯ್ ಎತ್ತ ಸ್ಟೇಷನ್ ಕರಿಯ.
ಆಯ್ತಾಯ್ತು.
ನಡಿ ಸೈಡ್ ಇಳಿಯ ಇಳಿಯ ಬರ ನೀನು. ಪೇಟೆ ಟಾಪ್ ವ್ಯೂ ನೋಡಿ, ಇದು ನಮ್ಮನೆ ರೋಡ್. ಇದು ನಮ್ಮನೆ ರೋಡ್ ಅಂದ್ರೆ ನಮ್ಮ ಮನೆಗೆ ಹೋಗೋ ದಾರಿ. ಸೊ ಹೆಂಗಿದೆ ನೋಡಿ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ, I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.